ನಿನ್ನ ಟ್ಯಾಲೆಂಟ್ನ ತೋರಿಸೋದು ಟೈಮ್ ಬಂದಿದೆ. ಲೈವ್ ಮಾಡು, ಅವನಜ್ಜಿ ಬಡಿ. ಇಡೀ ಕರ್ನಾಟಕ ತಿರುಗಿ ನೋಡ್ಬೇಕು ಯೂಟ್ಯೂಬ್ ಚಾನಲ್ ಕಡೆ. ಬೆಸ್ಟ್ ಕಂಟೆಂಟ್ ಕೊಡು. ರೀಕ್ರಿಯೇಟ್ ಮಾಡು ಸ್ಟೋರಿಗಳನ್ನು. ಪವರ್ ಬ್ಯಾಂಕ್ ಇಟ್ಕೊ ಇನ್ಮೇಲೆ ಒಂದು. ನುಡಿ ಝೇಂಕಾರ ಇದು ಕನ್ನಡಿಗರ ವಾಹಿನಿ. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ಈಗ ಝೀರೋ ತೋರಿಸ್ತಾ ಇದೆ, ಮುಂದೆ ಹೀರೋ ಆಗಿ ಬದಲಾದ ಮೇಲೆ ಎಲ್ಲ ನಮ್ಮ ಲೈವ್ಗೆ ಬರ್ತಾರೆ ಅನ್ಕೊತೀನಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಎಲ್ಲ ಝೀರೋಯಿಂದನೇ ಮೇಲೆ ಬಂದಿರೋದಲ್ವ ಹೀರೋ ಆಗಿರೋದು. ಅದಕ್ಕೆ ಈ ಝೀರೋ ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ಝೀರೋ ಸೊನ್ನೆ ಕೆಳಗಿದ್ದವ್ರ ಮೇಲೆ, ಮೇಲಿದ್ದವ್ರು ಕೆಳಗಡೆ ಥರ ಬಂದು ಹೋಗ್ತಾ ಇರ್ತಾರೆ. ಹಾಗೆ ನಮ್ಮ ಲೈವ್ ಕೂಡ ಇವಾಗ ಝೀರೋ ಇರ್ಬೋದು, ಮುಂದೆ ನಮ್ಮ ಲೈವ್ ತುಂಬ ಹೀರೋ ಆಗುತ್ತೆ. ಯಾರೋ ಒಬ್ಬರು ನೋಡ್ಕೊಂಡು ಹೋದ್ರು ಬಂದು. ಎಸ್, ಝೀರೋ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಆ ಝೀರೋದಲ್ಲೇ ಗೊತ್ತಾಗ್ಬಿಡುತ್ತೆ. ಕಾಲಚಕ್ರ ಯಾವಾಗಲೂ ತಿರುಗ್ತಾನೆ ಇರುತ್ತೆ. ಕೆಳಗಿದ್ದರ ಮೇಲೆ ಬರಬೇಕು, ಮೇಲೆ ಇದ್ದರ ಕೆಳಗಡೆ ಹೋಗಲೇಬೇಕು. ಆ ಕಾಲಚಕ್ರದಲ್ಲಿ ಯಾರು ಒಂದೇ ಕಡೆ ನಿಲ್ಲಕ್ಕಾಗಲ್ಲ, ಯಾರು ಯಾರನ್ನು ತುಳಿಯೋಕ್ಕಾಗಲ್ಲ. ಯಾಕಂದರೆ ಕಾಲಚಕ್ರದಲ್ಲಿ ಕೆಳಗಡೆ ಹೋಗದೆ ಹೋದಾಗ ತುಳಿದು ಬಿಡುತ್ತೆ ಕಾಲಚಕ್ರನ. ಅಡಿ ಸಿಗಲೇಬೇಕು ಕಾಲಚಕ್ರದ ಅಡಿಗೆ. ಕಾಲಚಕ್ರದಲ್ಲಿ ಸತ್ಯ ಮೇಲೇರಿದೆ, ಹಳ್ಳಕ್ಕಿಂತ ಕೆಳಗೆ ಉರುಳಿ ಮಣ್ಣಾಗಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸತ್ಯಕ್ಕೂ ಒಂದು ಕಾಲ, ಸುಳ್ಳಿಗೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಹಳ್ಳಕ್ಕಿಂತ ಕೆಳಗೆ ಕಳ್ಳಕೂಟಕ್ಕೆ ಮಣ್ಣಾಗಿದೆ. ಯಾರಿದ್ದೀರಾ ಹೈಡಲ್ಲಿ? ಬನ್ನಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ನೀವು ಕೊಡುವ ಪ್ರೋತ್ಸಾಹ ನಾವು ಮತ್ತಷ್ಟು ಸಾಧಿಸುವ ಉತ್ಸಾಹ. ಯಾರಿದ್ದೀರಾ ಫ್ರೆಂಡ್ಸ್?
ಯಾರದು ಹೈಡಲ್ಲಿ ನಿಂತ್ಕೊಂಡಿರೋದು? ಲೈಕ್ ಆದರೂ ಕೊಟ್ಬಿಟ್ಟೆ ಕೊಡಿ ಹೋಗಲಿ. ನೀವು ಮಾತಾಡೋಕ್ಕಾಗ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದೆರಡು ಲೈಕ್ ಮಾಡಿ. ಹೀರೋಯಿಂದ ಝೀರೋ ಆಯಿತು, ಝೀರೋಯಿಂದ ಮತ್ತೆ ಒನ್ ಬಂತು, ಒನ್ is number one ಆಯಿತು, ಈಗ ಮತ್ತೆ ಝೀರೋ. ಇದೇ ಕಾಲಚಕ್ರದ ನಿರ್ಣಯ. ಕೆಳಗಿದ್ದವ್ರ ಮೇಲೆ ಹೋಗಬೇಕು, ಮೇಲೆ ಇದ್ದವ್ರು ಕೆಳಗಡೆ ಬರಲೇಬೇಕು. ನಿನ್ನ ಕೆಲಸ ನೀನು ಮಾಡ್ತಾ ಇರು ಮಗು. ಕೆಳಗಡೆ ಇದೆಯಾ, ಮೇಲೆ ಬಂದೇ ಬರ್ತೀಯ. ಮೇಲೆ ಬಂದಾಗ ಹಿಗ್ಗಬೇಡ, ಕುಗ್ಗಬೇಡ, ಅಹಂಕಾರದಿಂದ ಮೆರಿಬೇಡ. ಕೆಳಗೆ ಹೋದ್ಮೇಲೆ ಹೀಗಾಯ್ತಲ್ಲ ಅಂತ ಕೊರಗಬೇಡ, ಎದ್ದೇಳು. ಕೆಳಗಡೆ ಬಿದ್ದ ಮೇಲೆ ಎದ್ದೇಳಲೇಬೇಕು. ಇನ್ನೊಬ್ಬರು ಬಂದೋದ್ರು. ಕೆಳಗಡೆ ಬಿದ್ದ ಮೇಲೆ ಎದ್ದೇಳಲೇಬೇಕು. ನೀನು ಎದ್ರೆ ಇಡೀ ಕರ್ನಾಟಕ ನಿಂದೆ ಬರುತ್ತೆ, ನೀನು ಬಿದ್ದರೆ ಇಡೀ ನಿನ್ನ ಇಡೀ ಜನ ನಿನ್ನ ತುಳ್ಕೊಂಡು ಹೋಗ್ತಾರೆ. ಅಷ್ಟೇ ಜೀವನ. ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿರೋ ನಾಡಲ್ಲಿ ಹುಟ್ಟಿದ್ದೀವಿ ನಾವು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಒಂದ್ಸಲ ಅಳು, ಒಂದ್ಸಲ ನಗು ಎಲ್ಲ ಇದ್ದೇ ಇರುತ್ತೆ ಜೀವನದಲ್ಲಿ. ಸಮವಾಗಿ ಸ್ವೀಕರಿಸಿ ಸ್ವೀಕರಿಸ್ಕೊಂಡು ಮುಂದೆ ಹೋಗ್ತಾ ಇರೋದೇ ನಿಜವಾದ ಜೀವನ. ನಾಲ್ಕು ನಿಮಿಷ ಇಪ್ಪತ್ತೇಳು ಇಪ್ಪತ್ತೆಂಟು ಸೆಕೆಂಡ್ ಆಗ್ತಾ ಬರ್ತಾ ಇದೆ. ಇನ್ನೂ ಒಬ್ಬರು ಕೂಡ ಬಂದಿಲ್ಲ ನನ್ನ ನೇರ ಪ್ರಸಾರಕ್ಕೆ. ಪರವಾಗಿಲ್ಲ, ಇವತ್ತು ಝೀರೋ, ನಾಳೆಯ hero. I am coming back. ಜನರಿಂದ ನನ್ನ ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿಂದ ನನ್ನ ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಈ ಜನಗಳು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು? ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನು? ಛೇ ಛೇ, ಆಗದು ಆಗದು. ಜನರಿಂದ ನನ್ನ ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಯುವಕರೇ ಮೇಲೇಳಿ, ಸಂಸ್ಕೃತಿ ಕಾಪಾಡಿ. ಯುವಕರೇ ನಾಡಿನ ಶಿಲ್ಪಿಗಳು, ಈ ಜನಗಳು ಮಾಡಿದ ಆಜ್ಞೆ ನಾ ಮೀರುವುದುಂಟೇನು?
ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯೋದುಂಟೇನ? ಛೇ ಛೇ, ಆಗದು ಆಗದು. ಜನರಿಂದ ನನ್ನ ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೆ, ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನಿಂದು ಮುಂದೆ. ಫೇಮಸ್ ಆದಮೇಲೆ ಪ್ರೈವಸಿ ಆಗಿರೋಕ್ಕಾಗಲ್ಲ. ಸಾಮಾನ್ಯನು ಅಸಾಮಾನ್ಯ ಆದಮೇಲೆ ಮತ್ತೆ ಸಾಮಾನ್ಯನ ಥರ ಇರೋಕ್ಕಾಗೋದೇ ಇಲ್ಲ. ಏನಂತೀರ? ಯಾರಿಲ್ಲ ಏನು ಅನ್ನೋಕ್ಕೆ. ಸಿಂಗಲ್ ಆಗಿ ಸಿಂಹ ಮಾತಾಡಬೇಕಾದ್ರೆ ಸೈಲೆಂಟಾಗಿ ಎಲ್ಲ ಸೈಡ್ಗೆ ಹೋಗ್ಬಿಟ್ಟಿದ್ದಾರೆ. ಸಿಂಹ ಗರ್ಜನೆ ಇನ್ನೂ ಕೇಳಿಲ್ಲ ಅವರು. ಇನ್ಮೇಲೆ ಕೇಳುತ್ತೆ ಆ ಸಿಂಹ ಗರ್ಜನೆ. ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ದಾರಿಯಲ್ಲಿರುವಾಗ, ಧರ್ಮವೇ ರಕ್ಷಿಸುತ್ತಿರುವಾಗ, ಈ ನಾಡಿಗೆ ನಾಡೇ ಹಿಂದಿರುವಾಗ, ಕನ್ನಡ ಜನಗಳು ಮುಂದಿರುವಾಗ, ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ಹಾದಿಯಲ್ಲಿರುವಾಗ, ಧರ್ಮವೇ ರಕ್ಷಿಸುತ್ತಿರುವಾಗ, ಈ ನಾಡಿಗೆ ನಾಡೇ ಹಿಂದಿರುವಾಗ, ಕನ್ನಡ ಮಣ್ಣಿನ ಋಣವಿರುವಾಗ, ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಪ್ರೀತಿ ಬರಹ. ಅವರೇ ಅವರೇ ಮಾಡ್ತಾರೆ ಬಿಡು ಮಗ, ಟೆನ್ಷನ್ ತಗೋಬೇಡ. ಇಡೀ ಕರ್ನಾಟಕ ತಿರುಗಿ ನೋಡ್ ಕಡೆ ಒಂದು ಸಮ. ಇಪ್ಪತ್ತೆರಡು ಪರ್ಸೆಂಟ್. ನೋಡೋಣ, ಅದು ಹಂಗೆ ಬಿಡೋಣ, ಚಾರ್ಜಿಂಗ್ ಆಗ್ತಾ ಇರಲಿ. ಹ್ಞೂ.
ಸೋಲೆ ಗೆಲುವೆಂದು ತಿಳಿದಾದ ಮೇಲೆ ಎಲ್ಲ ಅಪನಿಂದೆ ಅಪಮಾನ ಬಹುಮಾನದಂತೆ, ಎಲ್ಲ ಸುಖ ದುಃಖವು ಅಳುವೋ ನಳು ನಗುವು ಎಲ್ಲ ಆ ದೈವ ತಂದಾನ. ಕಟ್ಕೊಂಡು ಹೆಂಡ್ತಿನ್ ಯಾರೋ ಹೊತ್ಕೊಂಡೋಗ್ಲಿ ಯೋಚನೆ ಮಾಡಬೇಡ, ಹುಟ್ಸಿದ ಮಕ್ಕಳೇ ಊರು ಬಿಟ್ಟೋಗ್ಲಿ ಯೋಚನೆ ಮಾಡಬೇಡ, ಯೋಚನೆ ಮಾಡೇ ಹೇಳೋದು ಯೋಚನೆ ಮಾಡಬೇಡ, ಯೋಚನೆ ಮಾಡೇ ಹೇಳೋದು ಯೋಚನೆ ಮಾಡಬೇಡ, ಕಟ್ಕೊಂಡು ಹೆಂಡ್ತಿನ್ ಯಾರೋ ಹೊತ್ಕೊಂಡೋಗ್ಲಿ ಯೋಚನೆ ಮಾಡಬೇಡ. ಕನ್ನಡ ರತ್ನ ಪದ್ಮಭೂಷಣ ಅಣ್ಣಾವರು, ಬಬ್ರುವಾಹನ ಸಾರ್ವಭೌಮ ನಮ್ಮಣ್ಣವರು, ಡಾಕ್ಟರ್ ಅಣ್ಣಾವರು ನಮ್ಮ ರಾಜಣ್ಣವರು, ಕನ್ನಡ ನಾಡಿಗೆ ವರನಟರು ಅಣ್ಣಾವರು, ಇವರಿಂದಲೇ ನಮ್ಮ ಕನ್ನಡದ ಹೆಸರು ಎಂದೆಂದೂ ಹಚ್ಚ ಹಸಿರು ಹಸಿರು. ಕನ್ನಡ ರತ್ನ ಪದ್ಮಭೂಷಣ ಅಣ್ಣಾವರು, ಬಬ್ರುವಾಹನ ಸಾರ್ವಭೌಮ ನಮ್ಮಣ್ಣವರು, ಡಾಕ್ಟರ್ ಅಣ್ಣಾವರು ನಮ್ಮ ರಾಜಣ್ಣವರು, ಕನ್ನಡ ನಾಡಿಗೆ ವರನಟರು ಅಣ್ಣಾವರು, ಇವರಿಂದಲೇ ನಮ್ಮ ಕನ್ನಡದ ಹೆಸರು ಎಂದೆಂದೂ ಹಚ್ಚ ಹಸಿರು ಹಸಿರು. ಧೈರ್ಯ, ಸಾಹಸ ಮತ್ತು ಸಂಸ್ಕಾರಗಳಿಂದ ಮೇಲೆ ಬರಬೇಕು. ಎಂದೆಂದೂ ನಾಡು ನುಡಿಗೋಸ್ಕರ ಸೇವೆ ಮಾಡ್ತಾ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಅನ್ನಿಸ್ಕೋಬೇಕು. ಕರ್ತವ್ಯಕ್ಕೆ ಕಂಕಣ ಕಟ್ಕೊಂಡು ನಿಷ್ಠೆಯಿಂದ ದುಡಿಯುವ ವ್ಯಕ್ತಿಗೆ ಜಯ ನಿಶ್ಚಿತ ಅನ್ನೋದನ್ನು ನಮ್ಮ ಶಂಕರ್, ನಮ್ಮ ಕನ್ನಡಿಗರು ನಿರೂಪಿಸಿದ್ದಾರೆ. ಎಂತೆಂಥ ಡೈಲಾಗ್ ಅಲ್ಲ ರಾಜ್ಕುಮಾರ್ದು. ಡಾಕ್ಟರ್ ರಾಜ್ಕುಮಾರ್ ಒಂದು ಶಕ್ತಿಯಾಗಿ ಬೆಳಿಬೇಕಾದ್ರೆ ಅದರ ಹಿಂದಿನ ವ್ಯಕ್ತಿ ಯಾರು ಅಂದರೆ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳ ಪವರ್ ಅದು. ರಾಘವೇಂದ್ರ ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ.
ಬಿಸಿಲಲ್ಲ ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ. ಎಂದೆಂದೂ ನಿನ್ನನ್ನು ಮರೆತು ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ರಾಘವೇಂದ್ರ ಸ್ವಾಮಿ ನಂಬು ಮಗ, ಅವರೇ ನಿನ್ನ ಕೈ ಹಿಡಿದು ನಡೆಸ್ತಾರೆ. ನಂಬು ಮಗ ರಾಘವೇಂದ್ರ ಸ್ವಾಮಿಗಳನ್ನ. ರಾಘವೇಂದ್ರ ಸ್ವಾಮಿಗಳನ್ನ ನಂಬಿ ನಾಲ್ಕು ಗಂಟೆಯಿಂದ ಕೆಲಸ ಶುರು ಮಾಡು, ಯೋಗ ಮಾಡು, ಧ್ಯಾನ ಮಾಡು, ಲೈಫನ್ನು ಜೀವನವನ್ನು ಬದಲಾಯಿಸ್ಕೊ. ನಿನ್ನ ಅಕೌಂಟಲ್ಲಿ ತುಂಬ ಇಂಪ್ರೂವ್ಮೆಂಟ್ ಮಾಡ್ಕೊ. ಜೀವನ ಬರೋದು ಒಂದೇ ಸಲ, ಯಾರಿಗೋಸ್ಕರ ಏನು ಬದುಕಬೇಕಾದ ಅವಶ್ಯಕತೆ ಇಲ್ಲ. ನಿನ್ನ ಭವಿಷ್ಯವನ್ನು ರೂಪಿಸ್ಕೊ, ನಿನ್ನ ಟ್ಯಾಲೆಂಟನ್ನು ತೋರಿಸು.